ದೇವರ ಭೂಮಿ uttarakhand ಪ್ರಕೃತಿಯ ರೌದ್ರ ನರ್ತನಕ್ಕೆ ಅಕ್ಷರಶಃ ನಲುಗಿ ಹೋಗಿದೆ. ಗಂಗಾಮಾತೆಯ ಉಗ್ರ ಸ್ವರೂಪಕ್ಕೆ ನೂರಾರು ಮಂದಿ ಕಣ್ಮರೆಯಾಗಿದ್ದಾರೆ. ಹಠಾತ್ ಮೇಘ ಸ್ಫೋಟಕ್ಕೆ ಉತ್ತರಕಾಶಿ ಅಕ್ಷರಶಃ ಪತುರುಗುಟ್ಟಿದ್ದು, ನೋಡ ನೋಡ್ತಾ ಇದ್ದಂತೆ dharali ಗ್ರಾಮವೇ ಕೊಚ್ಚಿಕೊಂಡು ಹೋಗಿದ್ದು, ಅರವತ್ತಕ್ಕೂ ಹೆಚ್ಚು ಮಂದಿ ನೀರಲ್ಲಿ ಕೊಚ್ಚಿ ಹೋಗಿದ್ದಾರೆ.
ದೇವರ ಭೂಮಿ ಉತ್ತರಕಾಶಿಯಲ್ಲಿ ಮೇಘಸ್ಫೋಟ. ಪ್ರವಾಹದ ರೌದ್ರನರ್ತನಕ್ಕೆ ಇಡೀ ಗ್ರಾಮವೇ ಸರ್ವನಾಶ. ಅರವತ್ತು ಮಂದಿ ಜಲಸಮಾಧಿ, ನೂರಾರು ಮಂದಿ ನಾಪತ್ತೆ. ನಿತ್ಯದ ಕೆಲಸದಲ್ಲಿ ತೊಡಗಿದ್ದವರು ನೈಸರ್ಗಿಕ ವಿಕೋಪಕ್ಕೆ ಗುರಿಯಾಗಿದ್ದಾರೆ. ಪ್ರವಾಹದ ಭೀಕರತೆ ಎಷ್ಟು ಭಯಂಕರವಾಗಿತ್ತಂದ್ರೆ ಜನ ಏನಾಗುತ್ತಿದೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳುವ ಮೊದಲೇ ವಿನಾಶ ಸೃಷ್ಟಿಯಾಗಿತ್ತು. ಗಂಗಾ ನದಿ ಉಗ್ರ ರೂಪಕ್ಕೆ ಕೊಚ್ಚಿ ಹೋದವರ ಲೆಕ್ಕವೂ ಸಿಗ್ತಿಲ್ಲ. ಕಣಿವೆ ಭಾಗದಲ್ಲಿ ಗುಡ್ಡಗಳ ನಡುವೆ ಹರಿದು ಬಂದ ಪ್ರವಾಹದಲ್ಲಿ ಬೃಹತ್ ಕಲ್ಲು ಬಂಡೆಗಳು, ಮರಗಳು ಯಮ ಸ್ವರೂಪಿಯಾಗಿತ್ತು. ಕೀರ್ ಗಂಗಾ ನದಿಯ ದಡದಲ್ಲೇ ಇರೋ dharali ಗ್ರಾಮ ಪ್ರವಾಸಿಗರ ಸ್ವರ್ಗದಂತಿತ್ತು. ಇನ್ನು ನದಿಯ ಇಕ್ಕೆಲಗಳಲ್ಲಿದ್ದ ಮನೆಗಳು, ಹೋಟೆಲ್ಗಳಲ್ಲಿ ಇದ್ದ ಜನರೆಷ್ಟು ಅನ್ನೋ ಮಾಹಿತಿಯೇ ಸಿಗ್ತಿಲ್ಲ. ಇನ್ನು dharali ಪ್ರದೇಶದಲ್ಲಿ ಮೇಘಸ್ಫೋಟದಿಂದ ಉಂಟಾದ ಭಾರೀ ಹಾನಿಯ ಸುದ್ದಿ ತುಂಬಾ ದುಃಖಕರ ಮತ್ತು ನೋವಿನಿಂದ ಕೂಡಿದೆ ಎಂದು uttarakhand ದ ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಸಂತಾಪವನ್ನ ಸೂಚಿಸಿದ್ರು. ಎನ್ಡಿಆರ್ಎಫ್, ಎಸ್ಡಿಆರ್ಎಫ್, ಜಿಲ್ಲಾಡಳಿತ ಮತ್ತು ಇತರ ಸಂಬಂಧಿತ ತಂಡಗಳು ಪರಿಹಾರ ಮತ್ತು ರಕ್ಷಣಾ ಕಾರ್ಯಾಚರಣೆಗೆ ಯುದ್ಧೋಪಾದಿಯಲ್ಲಿ ತೊಡಗಿಸಿಕೊಂಡಿವೆ. ರಣಭೀಕರ ಪ್ರವಾಹ ಹಿನ್ನೆಲೆ ಪ್ರಧಾನಿ ನರೇಂದ್ರ ಮೋದಿ ಪ್ರತಿಕ್ರಿಯಿಸಿದ್ದು, ಸಂತ್ರಸ್ತರಿಗೆ ಸಂತಾಪ ಸೂಚಿಸಿದ್ರು. ಭಾರೀ ಮಳೆಯಿಂದಾಗಿ ಅಡಚಣೆಯುಂಟಾದರೂ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಈ ಬೆನ್ನಲ್ಲೇ ಉತ್ತರಕಾಶಿಯಲ್ಲಿ ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಭಾರೀ ಮಳೆಯಾಗುವ ಬಗ್ಗೆ ಹವಾಮಾನ ಇಲಾಖೆಯಿಂದ ಎಚ್ಚರಿಕೆ ನೀಡಿದ್ದು, ಮೇಘಸ್ಫೋಟ ಆತಂಕ ದೇವಭೂಮಿಯ ಜನರನ್ನ ಇನ್ನಿಲ್ಲದೆ ಕಾಡ್ತಿದೆ. Divyalata Moodgere, news desk, Guarantee News.